ಹಾಂ, ಏನು ಪ್ರಸಾದ್ ಈ ಕಡೆ ಬೆಳಗ್ಗೆನೆ?
ಏನಪ್ಪ ಯೋಗಿ ಬೆಳೆ ಬೆಳಗ್ಗೆ ಈ ಕಡೆ?
ಇಲ್ಲೇ ಒಂದು ಟಮಾಟೊ ಲೋಡಿತ್ತು ಬಾಗುರು, ತಗೊಂಡು ಹೋಗಕ್ಕೆ ಬಂದಿದ್ದೆ ಗುಂಡ್ಲುಪೇಟೆಗೆ. ಅಲ್ಲ, ನೀನೇನು ಬೆಳಗ್ಗೆನೆ ಈ ಕಡೆ ಬಂದ್ಬಿಟ್ಟಿದೆ ಏಳದೇ ಎದ್ದು?
ಏನು ಇಲ್ಲ ಕಂಬಡೆ, ಸುಮಾರು ದಿನ ಆಗಿತ್ತಲ್ಲ ಜಮೀನು ನೋಡ್ಕೊಂಡು ಬಂದು ಬಾ.
ಏನು ಗುರು, ಏನೋ ರಾತ್ರಿ ನೀನು ಫೈನಾನ್ಸ್ ಸ್ಟೋರಿನ ಅರ್ಧ ಹೇಳ್ಬಿಟ್ಟು ಇನ್ನು ಅರ್ಧ ಕ್ಯೂರಿಯಾಸಿಟಿ ಉಬ್ಬಿಸ್ಬಿಟ್ಟು ಹೊಂಟೋದಿಲ್ಲ. ಅದೇನೋ ಹೇಳು ಪೂರ್ತಿಯಾಗಿ ಇವತ್ತು ನಿನ್ನ ಫೈನಾನ್ಸ್ ಸ್ಟೋರಿನ.
ನಮ್ಮ ಕಥ ಯಾತ ಕಡೆ ಹೊಡೆ ಹೋಗಿ ಕಲೆಕ್ಷನು ನಾವೇ ಮಾಡಬೇಕು, ಬಿಸ್ನೆಸ್ಸು ನಾವೇ ಮಾಡಬೇಕು. ಇಲ್ಲಿ ಕೆಲವು ಕಸ್ಟಮರ್ಗಳ್ಗೆ ದೇವರು ಬರ್ತದ, ದೈಗಳು ಬರ್ತಾವ.
ಏನ ದೇವ್ರದೇ ಎಲ್ಲ ಬಂದವ? ಹಂಗಾದ್ರೆ ಬ್ಯಾಗ್ ಒಳಗೆ ಹಣ್ಣು ಕಾಯಿ ಎಲ್ಲ ತಗೊಂಡು ಹೋಗ್ತಿದ್ದೀರಿ ನೀವು?
ಕೆಲವರು ಗುಡ್ ಕಸ್ಟಮರ್ ಇರ್ತಾರೆ ಕೂಡ, ಹೋದ ತಕ್ಷಣ ದುಡ್ಡು ಮಾಡ್ಕೊಂಡು ಕಟ್ಬಿಡ್ತಾರ. ಆದರೆ ಬೇರೆಯವ್ರು ಇರ್ತಾರೆ ನೋಡು, ದುಡ್ಡು ಕಟ್ಟಕ್ಕಾಗಿ ನಾಟಕ ಆಡ್ತಾರಲ್ಲ, ಅವ್ರ ಮೈ ಮೇಲೆ ದೇವ್ರನ್ನೂ ಬರ್ಸ್ಕೊತಾರ, ದೈಗಳನ್ನೂ ಬರ್ಸ್ಕೊತಾರ.
ಓಹೋ, ಹಿಂಗೆ ಹಂಗಾರೆ ನಿಮ್ಮದು ಕತೆಗಳು. ಮತ್ತು ಸಂಬಳ ಗಿಂಬಳ ಎಲ್ಲ ಚೆನ್ನಾಗಿ ಗೀಡ್ತಿದ್ದೆ ಏನ?
ಸಂಬಳ ಬಗ್ಗೆ ಏನು ಮಾತಾಡಂಗಿಲ್ಲ ಕೂಡ, ಬಿಸ್ನೆಸ್ ಕಲೆಕ್ಷನ್ ಆಗ್ಲಿಲ್ಲ ಅಂತಂದ್ರ ಶನಿವಾರ ಭಾನುವಾರ ಕೆಲಸ ಮಾಡ್ಬೇಕು. ಹಬ್ಬಕ್ಕೂ ರಜಾ ಕೊಡಲ್ಲ, ಹರಿದಿನಕ್ಕೂ ರಜಾ ಕೊಡಲ್ಲ.
ಏನ ಶನಿವಾರ ಭಾನುವಾರ ರಜೆ ಇಲ್ವಾ? ನನ್ನ ಗಾಡಿ ಒಂದಿನ ಮನೇಲಿ ನಿಂತ್ಕೊಂಡ್ರೆ ಪರವಾಗಿಲ್ಲಕಪ್ಪ, ನಿಮ್ಮ ಫೈನಾನ್ಸ್ ಸವಾಸ ಅಂತೂ ಬೇಡವೇ ಬೇಡ.
ಈ ಫೈನಾನ್ಸ್ ಪುರಾಣ ಎಷ್ಟು ಎರಡು ಮುಗಿಯಲ್ಲ, ಡ್ಯೂಟಿ ಟೈಮ್ ಆಯಿತು. ಸರಿ ತಕ, ನೆಕ್ಸ್ಟ್ ತಿಂಗಳು ಸಿಗ್ತೀನಿ.
ಓ ಹಂಗೆ ಸರಿದಾಕ ಆಯಿತು, ನೆಕ್ಸ್ಟ್ ಮಂತ್ ಸಿಗ, ಬಾಯ್.
ಸರಿ ಕೂಡ ಆಯಿತು, ಬಾಯ್ ಜೋಪಾನ.
ಹ್ಞೂ.
Hello, good morning sir.
Hello, good morning.
Sir, Google ಮೀಟ್ದು ಒಂದು ಲಿಂಕ್ ಶೇರ್ ಮಾಡಿದ್ದೀನಿ ಸರ್, ಅದ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿಬಿಡಿ ಸರ್ ಅದು.
Sir. Okay sir, inform ಮಾಡ್ತೀನಿ.
ಸರ್, ಈವ್ನಿಂಗ್ 4 o'clockಗೆ ಮೀಟಿಂಗ್ ಇದೆ ಸರ್, ಎಲ್ಲರಿಗೂ ಜಾಯ್ನ್ ಆಗಿ ಕೇಳಿ ಸರ್.
ಓಕೆ ಸರ್, ಹೇಳ್ತೀನಿ.
Thank you sir.
Prasad ಅವರೇ ನೋಡ್ರಿ, ಪ್ರಾಬ್ಲಮ್ ಕಸ್ಟಮರ್ ಶಿವಮಾರ್ ಮನೆ ಇದೆ, ತುಂಬ ಆಟಾಡ್ಸ್ಬಿಡ್ತಾರೆ ಅವರು, ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು ನೀವು, ಗೊತ್ತಾಯ್ತೇನ್ರಿ?
ಸರಿ ಕೃಷ್ಣ ಅವರೇ, ನಾನು ಮಾಡ್ತೀನಿ.
ಶಿವಮ್ಮ ಅವರೇ, ಶಿವಮ್ಮ ಅವರೇ, ಶಿವಮ್ಮ ಅವರೇ, ಡ್ಯೂ ಡೇಟ್ ಮುಗ್ದು ಎಷ್ಟು ದಿನ ಆಯಿತು, ಇನ್ನೂ EMI ಕಟ್ಟಿಲ್ವಲ್ರಿ ನೀವು? ಹಾಂ ನೋಡಿ, ಮ್ಯಾನೇಜರ್ ನಮ್ಮದೇ ಇನ್ನೊಬ್ಬನ ಕಳಿಸಿದ್ದಾರೆ. ಹಾಂ, ಇವತ್ತು ಎಷ್ಟೊತ್ತಾದ್ರೂ ನೀವು ಕಟ್ಟಲೇಬೇಕು, ಅಲ್ಲಿವರೆಗೂ ನಾವು ಎಲ್ಲೂ ಹೋಗಲ್ಲ.
ಆಹಾ ಕೃಷ್ಣ ಅವರೇ, ದೇವ್ರು ಬಂದ್ಬಿಡ್ತು ಅಮ್ಮನಿಗೆ, ಇರಿ ಗಂಧ ಕಡೆ ಕರ್ಕೊಂಡು ತಂದ್ಬಿಡ್ತೀನಿ.
ಬನ್ನಿರಿ ಪ್ರಸಾದ್ ಅವರೇ, ಎಂಥ ದೇವರು ಬಂದಿಲ್ಲ ಏನೂ ಬಂದಿಲ್ಲ, ಬರೀ ನಾಟಕ ಮಾಡ್ತಾಯಿದ್ದಾರೆ. ಇನ್ನೂ EMI ಕಟ್ಟಿ ಆಟ ಆಡಿಸ್ತಿದ್ದಾರೆ ನಮಗೆ ಇವರು.
ಅಲ್ಲಿ ನೋಡಿ ಅಮ್ಮ ಪೋಲಿ ಮಾಡ್ತಾರೆ, ಯಾವುದೋ ಮಾರನ್ ದೇವ್ರು ಇರ್ಬೇಕಿದು. ಇರಿ, ಅಂಗಡಿ ಪಕ್ಕದಲ್ಲಿ ಇಲ್ಲೇ ಇದೆ, ಗಂಧ ಕಡೆ ಕರ್ಬಿಟ್ಟು ತಂದ್ಬಿಡ್ತೀನಿ ಇರಿ.
ಏ ಬನ್ರಿ ಇಲ್ಲಿ ಪ್ರಸಾದ್, ಇದು ಎಂಥದ್ದು ಇಲ್ಲ, ಇದು ಯಾವ ಮಾಡರ್ನ್ ದೇವರಿಲ್ಲ ಏನೂ ಇಲ್ಲ, ಬರೀ EMI ಕಟ್ಟಕ್ಕೆ ಬರೀ ನಾಟಕಗಳೇ ಆಡ್ತಾವ್ರೆ ಇವರು.
ಹಲೋ ಹಲೋ, ಇವನು ಮನೆ ಒಳಗೆ ಬಂದಾನೆ ಹೊಡಿಯಕ್ಕೆ.
ಅಮ್ಮ ಏನಮ್ಮ ದೇವ್ರಿಗೆ ಹೊಡ್ಯಕ್ ಬಂದಾರಮ್ಮ.
ಮೌ ದೇವರು ದೆವ್ವ ಇವನ್ನೆಲ್ಲ ನಾಟಕಗಳನ್ನೆಲ್ಲ ನಾವು ಬೇಜಾರು ನೋಡ್ಬಿಟ್ಟಿದ್ದೀನಿ. ನನಗೇನಂದ್ರೆ EMI ಕಟ್ಬೇಕು ಅಷ್ಟೇ, ನೀವು ಕಟ್ಟಬೇಕು.
ಹಲೋ ಗಿರೀಶ್ ಅವರೇ, ಕಾನ್ಕಲ್ ಇದೆ, ನಂಜನಗೂಡು ಬ್ರಾಂಚು ಪ್ರವೀಣ್ ಲೈನ್ ತಗೊಳ್ಳಿ.
ಹಲೋ
ಹಾಂ ಹೇಳಿ ಸರ್.
ಪ್ರವೀಣ್ ಅವರೇ, ಕಾನ್ಕಲ್ ಇದೆ ಕಣ್ರಿ, ಜಾಯ್ನ್ ಆಗ್ಬಿಡಿ.
ಹಾಂ ಸರ್, ಜಾಯ್ನ್ ಆಗ್ತೀನಿ ಸರ್. Okay okay sir.
ಓಕೆ, ಎಲ್ಲರೂ ಲೈನ್ ಇದ್ರಿ ಅಲ್ವಾ? Good morning all. Girish,
Hello sir.
Praveen,
ಹಾಂ ಸರ್.
ರವಿ, ಸುರೇಶ್. ಗಿರೀಶ್ ಅವರೇ, morning.
Very good morning sir.
ಏನ್ರಿ ಪ್ಲಾನ್ ಇವತ್ತು?
10 DB ಆಗುತ್ತೆ ಸರ್, 30 ಲಾಗಿನ್ ಆಗುತ್ತೆ ಸರ್.
ಓಕೆ, ಕಲೆಕ್ಷನ್ ಪೆಂಡಿಂಗ್ ಐತಲ್ರಿ, ಯಾವಾಗ ಕ್ಲಿಯರ್ ಮಾಡೋದು?
ಸಂಜೆ ಒಳಗಡೆ ಪೆಂಡಿಂಗ್ ಕಲೆಕ್ಷನ್ ಎಲ್ಲ ಕ್ಲಿಯರ್ ಮಾಡಿಸ್ತೀನಿ ಸರ್.
ಈವ್ನಿಂಗ್ ಒಳಗಡೆ ಕ್ಲೋಸ್ ಮಾಡಬೇಕು.
ಓಕೆ ಸರ್, ಕ್ಲಿಯರ್ ಮಾಡಿಸ್ತೀನಿ ಸರ್.
ಓಕೆ. ಹಲೋ ಪ್ರವೀಣ್,
ಹಾಂ ಸರ್.
ಬ್ರಾಂಚಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ಯಪ್ಪ ನೀನು? ಈ ಕಡೆ ಕಲೆಕ್ಷನು ಮಾಡಿಸ್ತಾ ಇಲ್ಲ, ಈ ಕಡೆ ಬಿಸ್ನೆಸ್ಸು ಮಾಡಿಸ್ತಾ ಇಲ್ಲ. ಬ್ರಾಂಚ್ ಮುಳುಗಿಸ್ಬೇಕು ಅನ್ಕೊಂಡಿದ್ಯಾ, ಡೆವಲಪ್ ಮಾಡ್ಬೇಕು ಅನ್ಕೊಂಡಿದ್ಯಾ? ನಿಮ್ಮ ಸ್ಟಾಫ್ ಏನು ಮಾಡ್ತಾ ಇದಾರೆ ಫೀಲ್ಡ್ಗೆ ಹೋಗಿ? ತಗೊಳ್ಳೋ ಸಂಬಳಕ್ಕಾದ್ರೂ ಕರೆಕ್ಟಾಗಿ ಕೆಲಸ ಮಾಡ್ಬೇಕು ತಾನೆ ನೀನು. ಏನು ಪ್ಲಾನ್ ಇವತ್ತು?
ಸರ್, ಇವತ್ತು 7 DB ಆಗುತ್ತೆ, 15 ಲಾಗಿನ್ ಆಗುತ್ತೆ ಸರ್.
ಓಕೆ, ಕ್ಲಿಯರ್ ಮಾಡ್ತೀಯಾ?
ಇಲ್ಲ ಸರ್, ಉಳಿಸ್ಕೊಳ್ಳೋಲ್ಲ ಸರ್, ಯಾವುದೋ ಉಳಿಸ್ಕೊಳ್ಳಲ್ಲ, ಕ್ಲಿಯರ್ ಮಾಡಿಸ್ತೀನಿ ಸರ್ ಇವತ್ತು ಸಂಜೆ ತನಕ.
ಅಲ್ರಿ ಪ್ರವೀಣ್, ಈ ಕಡೆ ಕಲೆಕ್ಷನ್ ಇಲ್ಲ, ಈ ಕಡೆ ಬಿಸ್ನೆಸ್ ಇಲ್ಲ, ಏನಪ್ಪ ಮಾಡೋದು ನಿನ್ ಬ್ರಾಂಚ್ ಮ್ಯಾನೇಜರ್ ಆಗಿ ಮಾಡ್ಬಿಟ್ಟು? ಕ್ಲಾಸ್ ಮಾಡ್ರಿ ಎಲ್ರು ಪ್ರವೀಣ್ಗೆ. ಓಕೆ ನೋಡಪ್ಪ ಪ್ರವೀಣ್, ಇವತ್ತು ಏನು ಮಾಡ್ತೀಯೋ ಗೊತ್ತಿಲ್ಲ, ಸಂಜೆ ಒಳಗಡೆ ಅಕೌಂಟ್ಸ್ ಪೆಂಡಿಂಗ್ ಕಲೆಕ್ಷನ್ ಕ್ಲೋಸ್ ಆಗಬೇಕು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಮಾಡ್ತೀವಿ ಸರ್.
DB ಏನಾಯ್ತು DB ಮಾಡಲೇಬೇಕು. ನಾಳೆ ಬ್ರಾಂಚಿಗೆ ವಿಸಿಟ್ ಬರ್ತಾ ಇದ್ದೀನಿ, ಓಕೆನಾ?
ಹಾಂ ಸರ್, ಆಯ್ತು ಸರ್. ಹಾಂ ಸರ್, ಆಯ್ತು ಸರ್. ಸೊ ಎಲ್ರಿಗೂ ಗೊತ್ತಿದೆ ಬೆಳಿಗ್ಗೆ ಕಾನ್ಕಾಲಿತ್ತು ಅಂತ. ಸೊ ಅದರಲ್ಲಿ ಜಾಸ್ತಿ ಟಾರ್ಗೆಟ್ ಮಾಡಿದ್ದು ನಮ್ಮ ಬ್ರ್ಯಾಂಚನ್ನೇ. ಕಲೆಕ್ಷನ್ ಮತ್ತು ಬಿಸ್ನೆಸ್ಸಲ್ಲಿ ಡಲ್ಲಿರೋ ಬ್ರ್ಯಾಂಚು ನಂಬರ್ 1 ಬ್ರ್ಯಾಂಚು ನಮ್ಮದೇ. ಸೊ ಬೆಳಿಗ್ಗೆ ಚೆನ್ನಾಗಿ ಉಗ್ದಿದ್ದಾರೆ, ಎಲ್ರಿಗೂ ಅರ್ಥ ಆಗಬೇಕು, ಆ ರೇಂಜಿಗೆ ಉಗ್ದಿದ್ದಾರೆ. ಸೊ ಈ ಒಂದು ಮೀಟಿಂಗ್ ಸೇರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಬ್ರ್ಯಾಂಚಲ್ಲಿ ನೀವು ಏನು ಮಾಡ್ತಿರೋ ಏನು ಬಿಡ್ತಿರೋ ಗೊತ್ತಿಲ್ಲ, ಪ್ರತಿಯೊಬ್ಬರು ಫೀಲ್ಡ್ ಹೋಗ್ತಿದ್ರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಆದರೆ ಈ ಟಾರ್ಗೆಟ್ ಹೆಂಗಿರ್ಬೇಕಪ್ಪ ಅಂತಂದರೆ, ಮಂತ್ ಎಂಡ್ ಮುಗಿದೋಯ್ತು ಅಂದರೆ ಇಯರ್ ಎಂಡ್ ಕ್ಲೋಸ್ ಆಗ್ತಾಯಿದೆ. ಸೊ ಅದರಿಂದ ಎಲ್ಲರೂ ಕೂಡ ತಮ್ಮದೇ ಆದ ಟಾರ್ಗೆಟ್ನ ಅಚೀವ್ ಮಾಡಿ ಬ್ರ್ಯಾಂಚ್ನ ಏಳಿಗೆಗೋಸ್ಕರ ದುಡಿಲೇಬೇಕು. ಯಾಕಂದರೆ ಕಂಪ್ನಿ ಸುಮ್ಮ ಸುಮ್ಮನೆ ಸಂಬಳ ಕೊಡ್ತಿಲ್ಲ, ಗೊತ್ತಲ್ವಾ? ಮಲ್ಲಿ ಬೆಳಿಗ್ಗೆ ನೀವಿದ್ರೆ ಕಾನ್ಕಲಲ್ಲಿ ಎಷ್ಟು ಉಗಿದ್ರೇನ್ರಿ ಅಲ್ವಾ? ಸೊ ಅದರಿಂದ ನಾನು ಹೇಳ್ತಿರೋದು, ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಕೆಲಸನ ಮಾಡಲೇಬೇಕು ಈ ಬ್ರಾಂಚಲ್ಲಿ. ಇಲ್ಲಾಂದರೆ ರಿಸೈನ್ ನೋಡಿ ಶಿಸ್ತಾಗಿ ಹೋಗ್ಬಿಡಿ, ಯಾರಿಗೂ ತೊಂದರೆ ಇಲ್ಲ. ನೀವು ಕೆಲಸ ಮಾಡ್ರೂ ಬೈಸ್ಕೋಬೇಕು, ಕೆಲಸ ಮಾಡ್ದಿದ್ರೂ ಬೈಸ್ಕೋಬೇಕು. ನಮಗೆ ಯಾವಣ ಬರ ಮಲ್ಲಿಯವರೇ, ಗೌರಮ್ಮ ಅವ್ರ ಸ್ಟೇಟಸ್ ಏನೈತ್ರಿ?
ಸರ್ ಡೈಲಿ ಫಾಲೋ ಮಾಡ್ತೀವಿ ಸರ್. ಅಮ್ಮ ಫೋನ್ ಮಾಡಿದ್ರೆ ರೆಸ್ಪಾಂಡೇ ಮಾಡ್ತಾರೆ ಸರ್. ಬೇಕಾದ್ರೆ ಕೃಷ್ಣ ಅವ್ರು ಕೇಳಿ ಸರ್.
ಹೌದು ಸರ್, ನಾನು ಮತ್ತು ಇವರು ದಿನಾ ಹೋಗ್ತಾ ಇದ್ದೀವಿ, ಅವ್ರ ಮನೆ ಹತ್ರ ವಿಸಿಟ್ ಮಾಡ್ತಾಯಿದ್ದೀವಿ. ಫೋನ್ ಮಾಡಿದ್ರೆ ರೆಸ್ಪಾನ್ಸು ಮಾಡ್ತಾಯಿಲ್ಲ. ಅವರ ಅಕ್ಕಪಕ್ಕದ ಮನೆಯೆಲ್ಲ ಕೇಳಿದ್ರೆ ಅವರು ಫುಲ್ ಭಯ ಪಟ್ಕೊಂಡೆಲ್ಲ ಅವ್ರ ಮಾಹಿತಿ ಏನು ಇನ್ಫಾರ್ಮೇಷನ್ನು ನಮಗೇನು ನೀಡ್ತಾಯಿಲ್ಲ. ಹಿಂಗಾದ್ರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ಸರ್ ನಮಗೆ.
ಒಂದು ವಾರದಿಂದ ಬರೀ ಅದನ್ನೇ ಹೇಳ್ತಿದ್ದೀರಪ್ಪ, ಮನೇಲಿಲ್ಲ ಮನೇಲಿಲ್ಲ ಅಂತ. ಆಗಲ್ಲ ಅಂದ್ರೆ ಹೋಗ್ರಿ, ರಿಸೈನ್ ಮಾಡಿಬಿಟ್ಟು ಮನೇಲಾಗ. ಪ್ರಸಾದ್ ಅವರೇ, ನೀವು ಜಾಯ್ನ್ ಆಗಿ ಎಷ್ಟು ಮಂತ್ ಆಯ್ತು ರೀ? 6 ಮಂತ್ ಕಂಪ್ಲೀಟ್ ಆಗಿಬಿಟ್ಟು ಇನ್ನು ಏನು ಟಾರ್ಗೆಟ್ ಅಷ್ಟು ಮಾಡ್ತೀರಾ ನೀವು?
ಸರ್, ಟ್ರೈನಿಂಗಲ್ಲಿ ಹೇಳ್ಕೊಟ್ಟಿರ್ತಾರ ಫೀಲ್ಡಲ್ಲಿ ಇಲ್ಲ ಸರ್, ತುಂಬ ಡಿಫ್ರೆಂಟ್ ಇದೆ. ನಾನು ಕೂಡ ಲಾಗಿನ್ ಮತ್ತು ಬಿಸ್ನೆಸ್ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತಿದ್ದೀನಿ ಸರ್. ಸೀನಿಯರ್ ಸ್ಟಾಫ್ ಹತ್ರ ತಿಳ್ಕೊತೀನಿ ಸರ್. ಆದಷ್ಟು ಈ ಇಯರ್ ಎಂಡಿಂಗಲ್ಲಿ ನಾನು ಕೂಡ ಟಾರ್ಗೆಟ್ ಅಚೀವ್ ಮಾಡ್ತೀನಿ ಸರ್.
ಏನೋ ಟ್ರೈನಿ ಟ್ರೈನಿ ಅಂತ ನಾವು ಬಿಟ್ವಿ, ಬಟ್ ಹಿಂಗಾಗಲ್ಲ ಕಣ್ರಿ. ಯಾವುದೇ ಪೆಂಡಿಂಗ್ ಇದೆ ಅದನ್ನ ನಮ್ಮ ಸೀನಿಯರ್ ಮಲ್ಲಿ ಇದನ್ನಲ್ಲ ಕರ್ಕೊಂಡೋಗಿ ಆರಾಮಾಗಿ ಕ್ಲಿಯರ್ ಮಾಡಿಸ್ಕೊಳ್ಳಿ. ಅವ್ರು ಮಾತಾಡ್ತಾರೆ, ನಿಮ್ಗೆ ಮಾತಾಡೋಕ್ಕೆ ಬರೋದಿಲ್ಲ ಅಂತಂದರೆ ಅರ್ಥ ಆಯ್ತಾ? ಅಕಸ್ಮಾತ್ ಮಲ್ಲಿ ಅವ್ರು ಬರಲಿಲ್ಲ ಅಂತಂದರೆ ಕೃಷ್ಣವ್ರನ್ನಾರು ಕರ್ಕೊಂಡೋಗಿ, ಇಲ್ಲ ಇಬ್ಬರು ಬರ್ತಾರೆ ಅಂತಂದರೆ ಇಬ್ಬರನ್ನಾರು ಕರ್ಕೊಂಡೋಗಿ. ಒಟ್ಟಿನಲ್ಲಿ ಇವತ್ತು ನಂಗೆ ಅಕೌಂಟ್ ಕ್ಲಿಯರ್ ಆಗ್ಬೇಕನ್ರಿ, ಅಲ್ಲಿ ಕೇಳೋಕ್ಕಾಗ್ತಿಲ್ಲ ಅವ್ರ ಹತ್ರ ನನ್ನ ಮಾತುಗಳನ್ನ, ಅರ್ಥ ಆಯ್ತಾ? ಸರಿ, ಓಕೆ, ನಿಮಗೆಲ್ಲ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಅರ್ಥ ಆಗಲಿ ಬಿಡಲಿ, ಕಂಪ್ನಿ ಏಳಿಗೆಗೋಸ್ಕರ ದುಡಿಲೇಬೇಕು. ಓಡೋ ಕುದುರೆಗೆ ಮಾತ್ರ ಬೆಲೆ ಇರೋದು, ಸುಮ್ಮ ಕುಂತಿರೋ ಕುದುರೆಗೇನು ಬೆಲೆ ಕಟ್ಟಲ್ಲ ಯಾರುವೆ, ಗೊತ್ತಾಯ್ತಾ? ಹೋಗಿ ಆದಷ್ಟು ಬೇಗ ಫೀಲ್ಡಲ್ಲಿ ಇರುವಂಥ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಳ್ಳಿ, ಟಾರ್ಗೆಟ್ ಅಚೀವ್ ಮಾಡ್ಕೊಳ್ಳಿ, ಗೊತ್ತಾಯ್ತಾ?
ಸರಿ ಸರ್, ಮಾಡ್ತೀವಿ ಸರ್.
Thank you, ಹೋಗಿ.
ಅಮ್ಮ ಅವ್ನ್ ಕಳಕ್ಕೆ ಎಂಥ ಜಾಗ ಹುಡುಕಿದೆಲ್ಲಮ್ಮ, ನಿಮ್ ಎಲ್ಲೇಮ್ಮ ಹುಡ್ಕೋದು ನಾವು?
ಪ್ರಸಾದ್ ಅವರೇ, ವಿಡಿಯೋ ಮಾಡ್ರಿ.
ಹಾಂ ಸರ್, ಮಾಡ್ತೀನಿ.
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರಿ ಸರ್?
ವಿಡಿಯೋ ಮಾಡಿದ್ ಇನ್ನೇನು ಮಾಡ್ದಾರಮ್ಮ ನೀನು ಆಡ ಆಟಕ್ಕ? ನೀ ಕಟ್ತೆ, ನಮ್ಮ ಮ್ಯಾನೇಜರ್ ಎಲ್ಲ ನಮ್ಮ ಜೊತೆಲಿ ಬಂದ್ರಾಕಮ್ಮ, ಕಟ್ಟಮ್ಮ ದುಡ್ಡ.
ನಡ್ರಿ ನೀವು ನಮ್ಮ ಊರಳಿಕ ನಾ ಬರ್ತೀನಂತೆ. ನಡ್ರಿ ನೀವು, ನಡ್ರಿ ಊರಳಿಕ್ ನಮ್ಮ ಮನೆ ತಕ್ ನಡ್ರಿ ನೀವು.
ನಮ್ಮ ಆಯಿತು.
ನಡ್ರಿ ಸರ್, ನಿಮ್ಮ ನಾನು ನೋಡಿದೀನಿ ಕತೆ.
ಅಮ್ಮ ನಿನ್ನಂತವ್ರು ಎಷ್ಟಿಟ್ಟು ನೋಡಿದ್ರೆ ನಡಿ ನಡಿ ದುಡ್ಡು ಕಟ್ಟು ನಡಿ ಬಾ, ಮನೆ ಹತ್ರ ಬರ್ತೇವೆ ಬನ್ನಿಯಮ್ಮ.
Good evening all of you. ಈ ಗೂಗಲ್ ಮೀಟ್ ಮಾಡ್ತಿರೋ ಉದ್ದೇಶ ಏನಂತಂದರೆ, ನಮ್ಮ ಕಂಪ್ನಿಯಿಂದ ನಿಮಗಾಗಿ ಒಂದು ನ್ಯೂ ಸ್ಕೀಮ್ ಲಾಂಚ್ ಮಾಡಿದ್ದಾರೆ. ಅದೇನಂತಂದರೆ ಎಂಪ್ಲಾಯ್ ಡೆವಲಪ್ಮೆಂಟ್ ಸ್ಕೀಮ್. ಉದ್ದೇಶ ಏನಂತಂದರೆ, ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರುವಂಥ ಎಂಪ್ಲಾಯೀಸ್ಗಳ ಏಳಿಗೆಗೋಸ್ಕರ ಈ ಸ್ಕೀಮ್ನ ಲಾಂಚ್ ಮಾಡಿದ್ದಾರೆ. ಈ ಸ್ಕೀಮ್ನ ಉಪಯೋಗ ಏನಂತಂದರೆ, ನಮ್ಮ ಕಂಪ್ನಿಯಲ್ಲಿ ಒಂದು ವರ್ಷಕ್ಕಿಂತ ಅಧಿಕವಾಗಿ ಕೆಲಸ ಮಾಡ್ತಿರುವಂತಹ ಎಂಪ್ಲಾಯಿಗಳಿಗೆ ಅನ್ವಯವಾಗುತ್ತೆ. ರೇಟ್ ಆಫ್ 5% ಇಂಟ್ರೆಸ್ಟ್ ಅಲ್ಲಿ ಮದುವೆ ಹಾಗೂ ಮನೆ ಕಟ್ಟೋದಕ್ಕೆ ಈ ಲೋನ್ ನ ಕೊಡಲಾಗುತ್ತೆ. ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮ ಕಂಪ್ನಿಯಲ್ಲಿ ಲೋನ್ ತಗೊಂಡಿರ್ತೀರಾ, ಲೋನ್ ತೀರೋಕ್ಕೂ ಮೊದಲೇ ನೀವೇನಾದ್ರೂ ಕೆಲಸ ಬಿಟ್ಟು ಹೋದ್ರೆ ಆ ರೇಟ್ ಆಫ್ ಇಂಟ್ರೆಸ್ಟ್ 5% ಇರೋದು 15% ಆಗುತ್ತೆ. ಈ ಸ್ಕೀಮ್ 1 ಇಯರ್ಗಿಂತ ಮೇಲ್ಪಟ್ಟು ಕೆಲಸ ಮಾಡುವಂತ ಎಂಪ್ಲಾಯೀಸ್ ಗಳಿಗೆ ಅಪ್ಲಿಕೇಬಲ್ ಆಗುತ್ತೆ. ಎಲ್ಲ ಎಂಪ್ಲಾಯೀಸ್ ಗಳು ಕೇಳ್ತಿದ್ದು ಇನ್ಸೆಂಟಿವ್. ಇನ್ಸೆಂಟಿವ್ ಅಲ್ಲಿ ಒಂದು ಚೇಂಜಸ್ ಆಗಿದೆ. ಮೊದಲೆಲ್ಲ ಟಾರ್ಗೆಟ್ ಅಚೀವ್ ಆದ್ಮೇಲೆ ನಿಮ್ಗೆ ಇನ್ಸೆಂಟಿವ್ ಎಲಿಜಿಬಲ್ ಆಗ್ತಿತ್ತು. ಆದ್ರೆ ಇವಾಗ 90% ಬಿಸ್ನೆಸ್ ಆಗಿ 99% ಕಲೆಕ್ಷನ್ ಆದ್ರೆ ನಿಮ್ಗೆ ಇನ್ಸೆಂಟಿವ್ ಎಲಿಜಿಬಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, 100 ಕಸ್ಟಮರ್ ನೀವು ಹ್ಯಾಂಡಲ್ ಮಾಡ್ತಾ ಹೋದ್ರೆ 300 ಬರುತ್ತೆ. ಹಾಗೆ ನೀವು 200 ಕಸ್ಟಮರ್ ಹ್ಯಾಂಡಲ್ ಮಾಡಿದ್ರೆ 600 ಬರುತ್ತೆ. ನಾ ಹೇಳಿರೋದ್ರಲ್ಲಿ ಇನ್ಸೆಂಟಿವ್ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೇಳಬಹುದು. 3 ಮಂತ್ಸ್ ಅಲ್ಲಿ ಟಾರ್ಗೆಟ್ ಅಚೀವ್ ಮಾಡಿದ ಬೆಸ್ಟ್ ಎಂಪ್ಲಾಯ್ಗೆ ಇನ್ಸೆಂಟಿವ್ ಜೊತೆಗೆ ಗೋವಾ ಟ್ರಿಪ್ ಇರುತ್ತೆ. ಆಲ್ the best, ಎಲ್ಲರೂ ಟಾರ್ಗೆಟ್ ಅಚೀವ್ ಮಾಡಿ ಗೋವಾ ಟ್ರಿಪ್ಗೆ ಹೋಗೋಕೆ ರೆಡಿಯಾಗಿ.
ಇದೇನ್ರಿ ಪ್ರಸಾದ್ ಬಳಂಬವ್ರ ಮನೆ?
ಹಾಂ ಸರ್, ಇದೇನೆ ಸರ್.
ಡಾಕ್ಯುಮೆಂಟ್ಸ್ ಕೊಡಿ.
ಹಾಂ ಸರ್, ಕೊಟ್ಟೆ.
ಇಂಥವ್ರಿಗೆಲ್ಲ ಹೆಂಗ್ರಿ ಸಾಲ ಕೊಡ್ತೀರಾ ನೀವು?
ಏನು ಮಾಡೋದು ಸರ್, ಸೀನಿಯರ್ ಕೊಟ್ಬಿಟ್ಟು ಹೋಗೋರೆ.
ಈ ಒಮ್ಮ 3 ಮಂತ್ಸಿಂದ ಕಟ್ಟಿಲ್ವಾ?
ಹಾಂ ಸರ್, 3 ಮಂತ್ ಇನ್ನೂ ಡ್ಯೂ ಇದೆ.
ಹ್ಞೂ, ಹಿಂಗೆ ಈ ಒಮ್ಮನ ಕತೆ ಇರೋದೇ ಇಲ್ವಾ ಹೆಂಗೆ?
ಬೆಳಗ್ಗೆ ನಾನು ಡೈಲಿ ಬರ್ತೀನಿ ಸರ್ ಆಫೀಸಿಂದ, ಡೈರೆಕ್ಟ್ ನಾನು ಇಲ್ಲಿಗೆ ಬರ್ತೀನಿ.
ಹಾಂ, ಓಕೆ
ಯಾವಾಗ ಬಂದ್ರೂ ಬಾಗಿಲಾಗಿರುತ್ತೆ.
ಸರಿ. ಕಸ್ಟಮರ್ ಕೂರಿಸ್ಬಿಟ್ಟು ಮಾತಾಡ್ಬಿಟ್ಟು ಕ್ಲಿಯರ್ ಮಾಡಿಸ್ರಿ. ಹಿಂಗಾದ್ರೆ ಹೆಂಗ್ರಿ ಉಳ್ಸ್ಕೊಂಡು ಹೋಗ್ತೀರಾ?
ಇಲ್ಲ ಸರ್, ಮಾಡ್ತೀನಿ, ಕ್ಲಿಯರ್ ಮಾಡ್ತೀನಿ ಸರ್.
ನೋಡಿ, ಸ್ಟಾರ್ಟಿಂಗ್ ಬಂದಾಗೆಲ್ಲ ನೈಟ್ ಟೈಮೆಲ್ಲ ಉಳ್ಕೊಂಡು ಕೆಲಸ ಮಾಡ್ಬೇಕು, ಹಂಗಾಗ್ಬಿಡುತ್ತೆ. ಅರ್ಥ ಆಯ್ತಾ?
ಹಾಂ ಸರ್,
ಓಕೆ ಪ್ರಸಾದ್, ಆದಷ್ಟು ಬೇಗ ಕ್ಲಿಯರ್ ಮಾಡಿಸಿ.
ಮಾಡ್ತೀನಿ ಸರ್,
ನೋಡಿದ್ರಲ್ಲ ಹೆಂಗೆ ಕಾಲು ತಗೊಂಡು ರುಬ್ಬಿದ್ರು ಅಂತ. ಹಿಂಗೆ ಉಳ್ಸ್ಕೊಂಡ್ರೆ ಆಗಲ್ಲ ಕಣ್ರಿ, ಕ್ಲಿಯರ್ ಮಾಡಿಸ್ಬೇಕು. ಸರಿ ಬನ್ನಿ.
ಮಾಡ್ತೀನಿ ಸರ್.
ಹಲೋ ಸರ್, ಹೇಗಿದ್ದೀರಾ? ಆಫೀಸಲ್ಲಿದ್ದೀರಾ, ಫೀಲ್ಡಲ್ಲಿದ್ದೀರಾ?
ಸರ್ ನಾನು ಚೆನ್ನಾಗಿದ್ದೀನಿ, ಇಲ್ಲೇ ಆಫೀಸ್ ಟೆರೆಸ್ ಮೇಲೆ ಇದ್ದೀನಿ ಸರ್. ಹೇಳಿ ಸರ್.
ಬೆಳಗ್ಗೆ ಏರಿಯಾ ಮ್ಯಾನೇಜರ್ ಬೇರೆ ಎಲ್ರಿಗೂ ಒಂದು ರೌಂಡ್ ಕ್ಲಾಸ್ ತಗೊಂಡವ್ರೆ, ವಾರ್ನಿಂಗ್ ಬೇರೆ ಕೊಟ್ಟವ್ರೆ. ಇವತ್ತು ಹೇಗಿದೆ ಕಲೆಕ್ಷನ್ ಮತ್ತು ಬಿಸ್ನೆಸ್ ಪ್ಲ್ಯಾನ್?
ಯಾಕೆ ಹೇಳ್ತೀರಾ ಸರ್, ಈ ಕಡೆ ಬಿಸ್ನೆಸ್ಸು ಆಯ್ತಿಲ್ಲ, ಈ ಕಡೆ ಕಲೆಕ್ಷನು ಆಯ್ತಿಲ್ಲ, ನಮಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ ಸರ್. ರಿಸೈನ್ ಮಾಡೋಣ ಅಂತಂದರೆ ಕಮಿಟ್ಮೆಂಟು, ಈ ಕಡೆ ಕೆಲಸನೂ ಮಾಡೋಕ್ಕಾಗಲ್ಲ, ಕೆಲಸ ಬಿಡೋಕ್ಕೂ ಆಗಲ್ಲ. ಇವಾಗ ಬೇರೆ ಬಿಸ್ನೆಸ್ಸಲ್ಲಿ ಹೊಸ ಹೊಸ ರೂಲ್ಸ್ ಬೇರೆ ತರ್ತಿದ್ದಾರೆ. ಏನು ಕಷ್ಟ ಆಗ್ತಿದೆ ಸರ್ ಬಿಸ್ನೆಸ್ ಮಾತ್ರ.
ಸೇಮ್ ಸರ್, ಬಟ್ ನಮ್ಮ ಕಡೆ ಹೇಗೋ ಕಲೆಕ್ಷನ್ ಬರ್ತಿದೆ. ಇಬ್ಬರು ಸ್ಟಾಫ್ ಬೇರೆ ನೋಟಿಸ್ ಪೀರಿಯಡಲ್ಲಿ ಇದ್ದಾರೆ. ಸರಿಯಾಗಿ ರಜೆನೂ ಸಿಗ್ತಿಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕೂ ಆಗ್ತಿಲ್ಲ. ಇಲ್ಲೇ ರೂಮ್ ಮಾಡ್ಕೊಂಡು ವೈಫ್ ಜೊತೆ ಮಗು ಜೊತೆ ಆರಾಮಾಗಿರೋಣ ಅಂತಂದರೆ ಪಾಪಕ್ಕೆ ಬೇರೆ 9 ಮಂತ್ಸು.
ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್, ಕಂಪ್ನಿ ಅಂದಮೇಲೆ ಇವೆಲ್ಲ ಇದ್ದಿದ್ದೆ.
ನೋಡಿ ಸರ್, ಇವಾಗ ನಮ್ಮ ಕಂಪ್ನಿಯವರು ಒಂದು ಸ್ಕೀಮ್ ಬಿಟ್ಟವ್ರಲ್ಲ, ಲೋನ್ ತಗೊಂಡು ಮನೆ ಸಾಲ ತೀರಿಸ್ಬಿಡಿ, ಬೇಗ ಮದುವೆ ಆಗೋರಂತೆ.
ಯಾವ ಮದುವೆ ತಗೊಳ್ಳಿ ಸರ್, ಇರೋ ಸಾಲ ತೀರಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಆಗಿದೆ ಇವಾಗ.
ಓಕೆ ಸರ್, ಕಸ್ಟಮರ್ ಬಂದರು, ನಾನು ಮತ್ತೆ ಕಾಲ್ ಮಾಡ್ತೀನಿ. Okay, bye Praveen.
ಹಾಂ ಓಕೆ ಸರ್, ಫ್ರೀ ಮಾಡ್ಕೊಂಡು ಮಾಡಿ ಸರ್, ಪರವಾಗಿಲ್ಲ. ಹಾಂ okay sir, okay. Good morning sir.
Good morning.
ಬನ್ನಿ ಸರ್. ಸರ್ ತಿಂಡಿ ಮಾಡಿದ್ರೆ ಸರ್?
ಆಯಿತು, ನಿಮ್ಮದು?
ಹಾಂ ಸರ್ ಆಯಿತು ಸರ್, ಕ್ಯಾಬಿನಲ್ಲಿ ಇರ್ತೀನಿ, ಏನಾದರೂ ಇನ್ಫಾರ್ಮ್ ಮಾಡಿ ಸರ್. Okay sir.
Praveen ಬನ್ರಿ ಇಲ್ಲಿ.
ಹಾಂ ಸರ್ ಹೇಳಿ ಸರ್.
ಹುಡುಗರದು ಕಲೆಕ್ಷನ್ ಮುಗ್ದಿದ್ರೆ ಮೀಟಿಂಗ್ ಇದೆ, ಬೇಗ ಕರೆಸಿಬಿಡಿ.
ಹಾಂ ಸರ್, ಸರಿ ಸರ್, ಇನ್ಫಾರ್ಮ್ ಮಾಡ್ತೀನಿ sir. Okay.
Okay. Good evening all of you. ಏನು ನೀವು ಫೀಲ್ಡ್ಗೆ ಕಲೆಕ್ಷನ್ ಮಾಡೋಕೆ ಹೋಗ್ತೀರಾ ಇಲ್ಲ ಸುತ್ತಾಡ್ಕೊಳಕ್ಕೆ ಬರೋಕೆ ಹೋಗ್ತೀರಾ ಅಂತ? ಕಲೆಕ್ಷನ್ ಮಾಡಿ ಅಂದರೆ ಅದನ್ನೂ ಮಾಡ್ತಿಲ್ಲ, ಬಿಸ್ನೆಸ್ ಮಾಡಿ ಅಂದರೆ ಅದನ್ನೂ ಮಾಡ್ತಿಲ್ಲ. ಏನರಪ್ಪ ನಿಮ್ಮ ಸಮಸ್ಯೆ? ನೋಡ್ರಿ, ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ, ರಿಸೈನ್ ಮಾಡ್ಬಿಟ್ಟು ಹೋಗ್ತಾಯಿರಿ. ಹೇಳ್ರಿ, ಮಾತಾಡಿ.
ಸರ್, ಒಬ್ಬರು ಕಸ್ಟಮರು 5ರಿಂದ 7 MFI loan ತೊಗೊಂಡಿದ್ರಲ್ಲ, ಏನು ಮಾಡೋದು ಸರ್?
ನೋಡ್ರಪ್ಪ, ಕಂಪ್ನಿಯವ್ರಿಗೆ ರೀಸನ್ ಬೇಕಾಗಿಲ್ಲ, ರಿಸಲ್ಟ್ ಬೇಕಾಗಿರೋದು. ನೀವು ರೀಸನ್ ಹೇಳೋರು ರಿಸೈನ್ ಮಾಡ್ಬೋದು.
ಸರ್, 2+1 ಸ್ಕೀಮ್ ಜಾರಿಗೆ ಬಂದುಬಿಟ್ಟು ಲಾಗಿನ್ ಮಾಡಿದ್ದೆಲ್ಲ ಅಪ್ಲಿಕೇಶನ್ ಬರ್ತಿದ್ದಿಲ್ಲ ಸರ್, ಬಿಸ್ನೆಸ್ಸೇ ಆಗ್ತಿಲ್ಲ ಸರ್. ಫೀಲ್ಡಲ್ಲಿ ತುಂಬ ಕಾಂಪಿಟೇಷನ್ ಇದೆಯಲ್ಲ ಸರ್.
ಕಾಂಪಿಟೇಷನ್ ಯಾವುದ್ರಲ್ಲಿ ಇಲ್ಲ ಹೇಳ್ರಿ, ಎಲ್ಲದರಲ್ಲೂ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಕಾಂಪಿಟೇಷನ್ ಇದ್ದರೆ ತಾನೇ ಅದಕ್ಕೊಂದು ಬೆಲೆ.
ನೋಡಿ, ನೀವು ಸ್ಕೂಲಿದ್ದಾಗ ರನ್ನಿಂಗ್ ರೇಸ್ ಬಿಟ್ಟಾಗ ಅಕ್ಕಪಕ್ಕ ಕಾಂಪಿಟೇಟರ್ ಇರ್ತಿದ್ರು ತಾನೆ, ನಿಮಗೆ ಆಗ ಗೆಲುವು ಮುಖ್ಯ ಆಗಿರುತ್ತೆ. ಅದೇ ರೀತಿ ಇದರಲ್ಲೂ ಕಾಂಪಿಟೇಟರ್ ಇದ್ದೇ ಇರ್ತಾರೆ. ನಿಮಗೆ ಬಿಸ್ನೆಸ್ ಮಾಡೋದು ಮುಖ್ಯ ಆಗಿರುತ್ತೆ, ಕಾಂಪಿಟೇಟರ್ ಅಲ್ಲ. ನೋಡಿ, ನಿಮಗೆ ನೀವೇ ಕಾಂಪಿಟೇಟರ್ಗಳು. ನೋಡಿ, ಇವ್ರು 5 DB ಮಾಡಿದ್ರೆ ನೀವು 7 DB ಮಾಡಬೇಕು. ಅದೇ ರೀತಿ ಕಲೆಕ್ಷನ್ ಮಾಡುವಾಗ ಎಲ್ಲ ಟೀಮ್ ವರ್ಕ್ ಮಾಡಬೇಕು. ಒಂದು ಮಾತು ಹೇಳ್ತೀನಿ, ನೆನ್ಪಿಟ್ಕೊಬೇಡಿ. ನಿಮ್ಮ ವೀಕ್ನೆಸ್ನ ಕಸ್ಟಮರ್ಗೆ ಸ್ಟ್ರೆಂತ್ ಮಾಡೋಕ್ಕೆ ಹೋಗಬೇಡಿ, ಅವರ ವೀಕ್ನೆಸ್ನ ನಿಮ್ಮ ಸ್ಟ್ರೆಂತಾಗಿ ಫಾರ್ವರ್ಡ್ ಮಾಡ್ಕೊಳ್ಳೋಕೆ ನೋಡಿ. ಕಸ್ಟಮರ್ನ ಗ್ರಿಪ್ಪಲ್ಲಿ ಇಟ್ಕೊಳ್ಳೋಕೆ ನೋಡ್ರಿ. ಕಲೆಕ್ಷನ್ ಪ್ರಾಬ್ಲಮ್ ಆಯಿತಾ, ಮ್ಯಾನೇಜರ್ ಹೆಲ್ಪ್ ತಗೊಳ್ಳಿ. ಏನ್ರಿ ನಿಮ್ಮ ಮ್ಯಾನೇಜರ್ ಫೀಲ್ಡಿಗೆ ಕರೆದ್ರೆ ಬರಲ್ಲ ಅಂತಾರೆ ಹೇಳ್ರಿ, ಹೇಳ್ರಿ ನನಗೆ. ನೋಡಿರಿ, ಫೀಲ್ಡಲ್ಲಿ ನಿಮಗೆ 3 ಟೈಪ್ ಕಸ್ಟಮರ್ ಸಿಗ್ತಾರೆ. ಒಬ್ಬರು ನೀವು ಕಲೆಕ್ಷನ್ಗೆ ಹೋಗ್ತಿದ್ದಂಗೆ ಕಟ್ತಾರೆ, ಇನ್ನು ಕೆಲವರು ಮಾನ ಮರ್ಯಾದೆಗೆ ಹಂಚ್ಕೊಂಡು ಸಂಜೆ ಒಳಗಡೆ ಕಟ್ಕೊಡ್ತಾರೆ. ಈ ಮೂರನೇ ಇರ್ತಾರೆ ನೋಡಿ, ಅವರು ರಿಂಗ್ ಲೀಡರ್ ಇಶ್ಯೂಸ್ ಇರುತ್ತೆ, ಅವರು ನಿಮ್ಮನ್ನ ಆಟ ಆಡಿಸ್ತಾರೆ. ಕಸ್ಟಮರ್ನ ಯಾವತ್ತು ಗ್ರಿಪ್ಪಲ್ಲಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ, ಮತ್ತು ಅವರು ಯಾವ ರೀತಿ ಇದ್ದಾರೆ ಅಂತ ಅವ್ರನ್ನ ಅರ್ಥ ಮಾಡ್ಕೊಳ್ಳಿ. ಫೀಲ್ಡಲ್ಲಿ ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರು ಇರ್ತಾರೆ. ಮತ್ತು ಇನ್ನೊಂದು ಕೇಳ್ಕೊಳ್ಳಿ, ನೀವೇನಾದರೂ ಕಸ್ಟಮರ್ಗೆ ಮಿಸ್ಬಿಹೇವ್ ಆಗಿ ಮೆಸೇಜ್ ಮಾಡೋದು ಏನಾದರೂ ಗೊತ್ತಾಯಿತು ಅಂತಂದರೆ BFIR rice ಮಾಡಿ ನಿಮ್ಮನ್ನ FIR ಮಾಡಿ ಎಲ್ಲೂ ಕೆಲಸ ಸಿಗದ ರೀತಿ ಮಾಡಿಬಿಡ್ತೀವಿ. ಪೇಪರಲ್ಲಿ ನೋಡಿರ್ತೀರ, ಹಣಕಾಸು ಸಂಸ್ಥೆಯವರ ಕಿರುಕುಳಕ್ಕೆ ಮರಣೊಂದು ಮಹಿಳೆಯ ಸಾವು ಅಂತ. ಈ ಫೀಲ್ಡಲ್ಲಿ ಕಸ್ಟಮರ್ಗೆ ಅವಾಚ್ಯ ಶಬ್ದಗಳನ್ನ ಬಳಸೋಕ್ಕೆ ಹೋಗಬೇಡಿ. ನಿಮ್ಮ ಸೆಕ್ಯೂರಲ್ಲಿ ನೀವಿರಬೇಕು, ನಿಮಗೂ ಮನೆ ಫ್ಯಾಮಿಲಿ ಅಂತ ಇದೆ. ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ಇದು ನಮ್ಮದೇ ಹಾಸನ ಬ್ರ್ಯಾಂಚ್ನವ್ರದ್ದು, ನಮ್ಮ ಸ್ಟಾಫ್ನ ಕಸ್ಟಮರ್ ಯಾವ ರೀತಿ ಭಯಪಡಿಸಿದ್ದಾರೆ ಅಂತ.
ಅಮ್ಮ ಕೆಳಕಿಳಿ ಟೈಮ್ ಕೊಡ್ತೀನಿ ಅಂತ ಹೇಳ್ತಾ ಮೇಲೆ ಟೈಮ್ ಕೊಡ್ತೀನಿ ಕೆಳಕಿಳಿ ಅಮ್ಮ. ಸರಿ ಟೈಮ್ ಕೊಡ್ತೀನಿ ಕೆಳಗಡೆ ಇಲ್ಲಿ. ಇಲ್ಲೇ ಅಮ್ಮ ಕೆಳಗೆ ಅಮ್ಮ, ನನ್ನ ಹೆಸರು ಬರ್ತದೆ, ನಂಗೂ ಹೆಡ್ತಿ ಮಕ್ಳು.
ನೋಡಿ, ಕಸ್ಟಮರ್ಗೆ ಲೋನ್ ತಗೊಳ್ಳಿ ಅಂತ ಫೋರ್ಸ್ ಮಾಡೋದಲ್ಲ, ನಮ್ಮ ಪ್ರಾಡಕ್ಟಿವಿಟಿ ಬಗ್ಗೆ ಹೇಳಿ ಇಂಪ್ರೆಸ್ ಮಾಡಬೇಕು. ನಾಗೇಂದ್ರ ಅವರೇ ಬನ್ನಿರಿ ಇಲ್ಲಿ.
ಸರ್.
ಯಾಕ್ರಿ ರಿಸೈನ್ ಮಾಡಿದ್ದೀರಾ? ನೀವು ಸೀನಿಯರ್ ಸ್ಟಾಫ್ ಇದ್ಕೊಂಡು 2 ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ. ಪ್ರಮೋಷನ್ ತಗೊಳ್ಳೋ ಟೈಮಲ್ಲಿ ಕೆಲಸ ಬಿಡ್ತೀನಿ ಅಂದರೆ ಏನು? ನೋಡಿ, ನಿಮ್ಮ ಮ್ಯಾನೇಜರ್ನೇ, ಅವನು ಬಿಗಿನಿಂಗಿಂದ ನಮ್ಮ ಕಂಪ್ನಿಲೇ ವರ್ಕ್ ಮಾಡಿ ಇವಾಗ ಪ್ರಮೋಷನ್ ತಗೊಂಡು ಮ್ಯಾನೇಜರ್ ಆಗಿದ್ದಾನೆ. ನೀವು ಅವನ ಥರನೇ ಆಗ್ಬೇಕು ತಾನೆ.
ಸರ್, ಕಮಿಟ್ಮೆಂಟ್ ಜಾಸ್ತಿ ಆಗ್ತಾಯಿದೆ, ಫೀಲ್ಡಲ್ಲಿ ಕೆಲಸ ಮಾಡೋಕೆ ಕಷ್ಟ ಆಗ್ತಾಯಿದೆ. ಈ ಕಡೆ ಬಿಸ್ನೆಸ್ಸು ಮಾಡೋಕ್ಕಾಗ್ತಾಯಿಲ್ಲ, ಆ ಕಡೆ ಕಲೆಕ್ಷನು ಆಯ್ತಾಯಿಲ್ಲ, ನಮಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಸರ್, ನಾನು ಹೋಗ್ತೀನಿ.
ಪ್ರಾಬ್ಲಮ್ ಯಾರಿಗಿಲ್ಲ ಹೇಳಿ ನಾಗೇಂದ್ರ ಅವರೇ. ನಿಮ್ಮ ಸಮಸ್ಯೆ ಏನಿದ್ರು ನನ್ನ ಹತ್ರ ಹೇಳ್ಕೊಳ್ಳಿ. ಈ ಇಯರ್ ಎಂಡ್ ಮುಗಿದ ಮೇಲೆ ಪ್ರಮೋಷನ್ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ನನಗೆ ನಂಬಿಕೆ ಇದೆ. ನಿಮ್ಗೆ ಯಾಕೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ? ರಿಸೈನು ವಾಪಸ್ ತಗೊಳ್ಳಿ. ಈ ಇಯರ್ ಎಂಡ್ ಮುಗಿದ ಮೇಲೆ ನಿಮಗೆ ಪ್ರಮೋಷನ್ ಆಗುತ್ತೆ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಟಾರ್ಗೆಟ್ ಅಚೀವ್ ಮಾಡಿ ಇನ್ಸೆಂಟಿವ್ ಮತ್ತು ಗೋವಾ ಟ್ರಿಪ್ ಹೋಗ್ತೀರಾ ಅಂತ.
ಓಕೆ ಸರ್, ವಾಪಸ್ ತಗೋತೀನಿ.
ಇಯರ್ ಎಂಡ್ ಹತ್ರ ಬಂತು. ನಿನ್ನೆ HR ನಿಮಗೆ ಒಂದು ಇನ್ಸೆಂಟಿವ್ ಬಗ್ಗೆ ಹೇಳಿದ್ದಾರೆ. ಟಾರ್ಗೆಟ್ ಅಚೀವ್ ಮಾಡ್ತು ಅಂದರೆ ಪ್ರತಿಯೊಬ್ಬರಿಗೂ ನಿಮಗೆ ಗೋವಾ ಟ್ರಿಪ್ ಹೋಗೋ ಚಾನ್ಸಸ್ ಇದೆ. ಪ್ರತಿಯೊಬ್ಬರು ಟಾರ್ಗೆಟ್ ಅಚೀವ್ ಮಾಡಿ ಗೋವಾ ಟ್ರಿಪ್ಗೆ ಎಲ್ಲರೂ ಹೋಗಿ, ನಾನು ಬರ್ತೀನಿ, ಎಂಜಾಯ್ ಮಾಡೋಣ. All the best.